ಐದನೇ ತಾರೀಕು ಮತದಾನ ಆಗಿ ಎಂಟನೇ ತಾರೀಖೆ ರಿಸಲ್ಟ್ ಬಂದಿತ್ತು. ಅಂತೂ ಇಂತೂ ಇವತ್ತು ದೆಹಲಿ ಮುಖ್ಯಮಂತ್ರಿ ಆಯ್ಕೆಯನ್ನ ಬಿಜೆಪಿ ಮಾಡಿ ಮುಗಿಸಿದೆ. ಹತ್ತೊಂಬತ್ತನೇ ತಾರೀಕು ರಿಸಲ್ಟ್ ಬಂದ ಹನ್ನೊಂದು ದಿನಗಳ ನಂತರ ದೆಹಲಿ ಮುಖ್ಯಮಂತ್ರಿ ಆಯ್ಕೆಯಾಗಿದೆ ರೇಖಾ ಗುಪ್ತಾ, ದೆಹಲಿಯ ನೂತನ ಬಿಜೆಪಿ ಸಿಎಂ. ನಾಳೆ ರಾಮಲೀಲಾ ಮೈದಾನದಲ್ಲಿ ಅದ್ದೂರಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ. ಸತತ ಇಪ್ಪತ್ತೇಳು ವರ್ಷಗಳ ವನವಾಸದ ನಂತರ ದೆಹಲಿ ವಿಧಾನಸಭೆಯನ್ನ ಗೆದ್ದುಕೊಳ್ಳುವಲ್ಲಿ ಬಿಜೆಪಿ ಯಶಸ್ವಿಯಾಗಿತ್ತು. ರಿಸಲ್ಟ್ ಬಂದ ದಿನಾನೇ ನಾವು ಹೇಳಿದ್ವಿ, ಬಹುಶಃ ಒಬ್ಬ ಮಹಿಳೆಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಲಾಗತ್ತೆ ಅಂತ. ದೆಹಲಿ ಇತಿಹಾಸದಲ್ಲಿ ನಾಲ್ಕನೆಯ ಮಹಿಳಾ ಮುಖ್ಯಮಂತ್ರಿ ಸುಷ್ಮಾ ಸ್ವರಾಜ್ ಆದ್ರು, ಶೀಲಾ ದೀಕ್ಷಿತ್ ಆದ್ರು, ಆತಿಶಿ ಮರ್ಲೇನಾ ಆದ್ರು, ಈಗ ರೇಖಾ ಗುಪ್ತಾ. ಬನಿಯಾ ಸಮುದಾಯದ ರೇಖಾ ಗುಪ್ತಾರನ್ನ ಶಾಸಕಾಂಗ ಪಕ್ಷದ ಸಭೆ ನಾಯಕಿಯನ್ನಾಗಿ ಆರಿಸಿದೆ. ಪರ್ವೇಶ್ ವರ್ಮಾ, ಅರವಿಂದ ಕೇಜ್ರಿವಾಲ್ರನ್ನ ಸೋಲಿಸಿದ್ದ ಪರಮೇ ಪರ್ವೇಶ್ ವರ್ಮಾ ಉಪಮುಖ್ಯಮಂತ್ರಿ ಆಗಬಹುದು ಅಂತ ಚರ್ಚೆ ಇದೆ, ಇನ್ನು ಘೋಷಣೆಯಾಗಿಲ್ಲ. ದೆಹಲಿ ಬಿಜೆಪಿಯ ಟ್ವೀಟ್ ಇದು. ರೇಖಾ ಗುಪ್ತಾರನ್ನು ಅಭಿನಂದಿಸಿ ಟ್ವೀಟ್ ಮಾಡಿದೆ Delhi B J P. First time M L A, ಮೊದಲ ಸಲ ಶಾಸಕಿಯಾಗಿದ್ದಾರೆ ರೇಖಾ ಗುಪ್ತಾ. ದೆಹಲಿ ಭಾಗದಲ್ಲಿ ಬನಿಯಾ ಸಮುದಾಯದ ನಾಯಕಿಯಾಗಿ ಗುರುತಿಸಿಕೊಂಡಂಥವರು. ದೆಹಲಿ ಯೂನಿವರ್ಸಿಟಿ ವಿದ್ಯಾರ್ಥಿ ಸಂಘದ ಮಾಜಿ ಅಧ್ಯಕ್ಷೆ, ಆರ್ ಎಸ್ ಎಸ್ ಜೊತೆಗೆ ನಂಟು, ಎಲ್ ಎಲ್ ಬಿ ಮುಗಿಸ್ಕೊಂಡಿದ್ದಾರೆ, ಲಾ ಪ್ರಾಕ್ಟೀಸ್ ಮಾಡ್ತಾ ಇದ್ದವರು, ಒಬ್ಬ ವಕೀಲೆ. ಎರಡು ಸಲ ಕಾರ್ಪೊರೇಟರ್ ಆಗಿದ್ರು, ಒಂದು ಸಲ ಮೇಯರ್ ಆಗಿದ್ದಾರೆ. ದಕ್ಷಿಣ ದೆಹಲಿ ಪಾಲಿಕೆಯ ಮೇಯರ್ ಆದ ಅನುಭವ ಒಂದು ಸಲ. ಹಾಲಿ ದೆಹಲಿ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ರು. ಶಾಲಿಮಾರ್ ಬಾಗ್ ಕ್ಷೇತ್ರದಿಂದ ಗೆದ್ದಿದ್ದಾರೆ, First time M L A.
ರೇಖಾ ಗುಪ್ತಾ ಶಾಸಕಾಂಗ ಪಕ್ಷದ ಸಭೆ ರೇಖಾ ಗುಪ್ತಾರನ್ನ ನಾಯಕಿಯನ್ನಾಗಿ ಆರಿಸಿದೆ. ಉಪಮುಖ್ಯಮಂತ್ರಿಯಾಗಿ ಪರ್ವೇಶ್ ವರ್ಮಾ ಆಯ್ಕೆಯಾಗಬಹುದು ಅನ್ನುವ ಚರ್ಚೆಗಳಿದ್ದಾವೆ, ಅಧಿಕೃತವಾಗಿ ಇನ್ನೂ ಘೋಷಣೆ ಇಲ್ಲ. ಪರ್ವೇಶ್ ವರ್ಮಾ ದೆಹಲಿ ಮಾಜಿ ಮುಖ್ಯಮಂತ್ರಿ ಸಾಹಿಬ್ ಸಿಂಗ್ ವರ್ಮಾ ಮಗ. ಇವತ್ತು ರಾತ್ರಿ ಎಂಟು ಗಂಟೆ ಐವತ್ತು ನಿಮಿಷಕ್ಕೆ ಲೆಫ್ಟಿನೆಂಟ್ ಜನರಲ್ರನ್ನ ಭೇಟಿಯಾಗಿ, ಲೆಫ್ಟಿನೆಂಟ್ ಗವರ್ನರ್ ಅನ್ನ ಭೇಟಿಯಾಗಿ ಸರ್ಕಾರ ರಚಿಸುವ ಹಕ್ಕು ಮಂಡಿಸ್ತಾರಂತೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಾಮಲೀಲಾ ಮೈದಾನದಲ್ಲಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ. ಈಗಾಗಲೇ ತಯಾರಿಗಳು ಶುರುವಾಗಿದ್ದಾವೆ, ಮೂರು ದಿವಸ ಆಯ್ತಲ್ಲಿ. ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿ ಮತ್ತೆ ಬಿಜೆಪಿಯ ಹಿಡಿತಕ್ಕೆ ಸಿಕ್ಕಿದೆ. ದೆಹಲಿ ವಿಧಾನಸಭೆಯಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ಸುಷ್ಮಾ ಸ್ವರಾಜ್ ದೆಹಲಿಯ ಮೊದಲ ಮಹಿಳಾ ಸಿಎಂ. ಐವತ್ತೆರಡು ದಿವಸ ಅಷ್ಟೇ ಮುಖ್ಯಮಂತ್ರಿ ಆಗಿದ್ರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ಸುಷ್ಮಾ ಸ್ವರಾಜ್ರಿಗಿಂತ ಮುಂಚೆ ಸಾಹಿಬ್ ಸಿಂಗ್ ವರ್ಮಾ ಮುಖ್ಯಮಂತ್ರಿ ಆಗಿದ್ರು. ದೆಹಲಿ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಐದು ವರ್ಷದ ಅವಧಿ ಬಿಜೆಪಿ ಗೆದ್ಕೊಂಡಿದ್ದ ಅವಧಿ ಅಧ್ವಾನಗಳ ಆಗರ ಅದು. ಮೊದಲಿಗೊಬ್ಬರನ್ನ ಮುಖ್ಯಮಂತ್ರಿ ಮಾಡಿದ್ರು, ಅವರ ಮೇಲೆ ಭ್ರಷ್ಟಾಚಾರದ ಆರೋಪಗಳು ಬಂದವು, ಅವರನ್ನೆಳೆಸಿ ಸಾಹೇಬ್ ಸಿಂಗ್ ವರ್ಮಾರನ್ನ ಮುಖ್ಯಮಂತ್ರಿ ಮಾಡಲಾಯಿತು. ನೆಮ್ಮದಿಯಾಗಿ ಆಡಳಿತ ನಡೆಸೋದಕ್ಕೆ ಆಗಲಿಲ್ಲ ಅವ್ರಿಗೆ. ಅದೇ ಟೈಮಿಗೆ ಈರುಳ್ಳಿ ರೇಟು ಆಕಾಶಕ್ಕೆ ಏರಿ ದೊಡ್ಡದೊಂದು ಆಡಳಿತ ವಿರೋಧಿ ಅಲೆ ಬಂತು. ಇನ್ನೇನು ಎಲೆಕ್ಷನ್ ಬಂದಿದೆ ಅಂದಾಗ ಸುಷ್ಮಾ ಸ್ವರಾಜರನ್ನು ಮುಖ್ಯಮಂತ್ರಿ ಮಾಡಿದ್ರು. ಐವತ್ತೆರಡು ದಿವಸ ಆಡಳಿತ ನಡೆಸಿದ್ರು ಅವರು, ಸರ್ಕಾರ ಕಿತ್ಕೊಂಡು ಹೋಯ್ತು. ಆ ನಂತರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, ಶೀಲಾ ದೀಕ್ಷಿತ್ ಮುಖ್ಯಮಂತ್ರಿ ಆದರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹದಿಮೂರರ ತನಕ. ಆ ನಂತರ ಆಮ್ ಆದ್ಮಿ ಪಕ್ಷ ಎರಡು ಸಾವಿರದ ಹನ್ನೆರಡರ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಮೂವ್ಮೆಂಟ್ನ ಟಿಸಿಲಿನ ರೀತಿಯಲ್ಲಿ ಆಮ್ ಆದ್ಮಿ ಪಕ್ಷ ಹುಟ್ಕೊಂಡ್ತು. ದೆಹಲಿ ವಿಧಾನಸಭೆಗೆ ಸ್ಪರ್ಧೆ ಮಾಡಿದ್ರು. ಸಿಂಗಲ್ ಲಾರ್ಜೆಸ್ಟ್ ಆಗಿ ಬಿಜೆಪಿ ಬಂತಾದ್ರು ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ ಸೇರ್ಕೊಂಡು ಸರ್ಕಾರ ರಚನೆ ಮಾಡಿದ್ವು. ಬಿಜೆಪಿಗೆ ಬಹುಮತ ಇರಲಿಲ್ಲ, ಆ ಸರ್ಕಾರ ನಡೀಲಿಲ್ಲ, ರಾಷ್ಟ್ರಪತಿ ಆಳ್ವಿಕೆ ಬಂತು.
ಆ ನಂತರ ಎರಡು ಸಾವಿರದ ಹದಿನೈದರ ಚುನಾವಣೆ ಆಮ್ ಆದ್ಮಿ ಪಕ್ಷ ಭಾರಿ ಬಹುಮತದ ಗೆಲುವನ್ನು ಪಡೀತು. ಎಪ್ಪತ್ತರ ಪೈಕಿ ಅರವತ್ತೇಳು ಕ್ಷೇತ್ರಗಳನ್ನು ಗೆದ್ಕೊಂಡಿತು. ಬಿಜೆಪಿ ಮೂರು ಮೂರು ಕ್ಷೇತ್ರ ಎಪ್ಪತ್ತರಲ್ಲಿ. ಎರಡು ಟರ್ಮಿಗೆ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿಯಾದರು. ಅರವಿಂದ್ ಕೇಜ್ರಿವಾಲ್ ಮದ್ಯ ಹಗರಣದಲ್ಲಿ ಜೈಲಿಗೆ ಹೋದರು. ಜೈಲಿಗೆ ಹೋದಾಗಲೂ ಕೂಡ ಜೈಲಿನಿಂದಲೇ ಮುಖ್ಯಮಂತ್ರಿಯಾಗಿ ಅಧಿಕಾರ ಚಲಾಯಿಸಿದ್ರು. ಹೊರಗೆ ಬಂದು ತಾವು ಅಧಿಕಾರದಿಂದ ಕೆಳಗಿಳಿದು, ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದು ಆತಿಶಿ ಮರ್ಲೇನಾರನ್ನ ಮುಖ್ಯಮಂತ್ರಿ ಮಾಡಿದರು. ನೂರ ಐವತ್ತೆರಡು ದಿವಸ ಆತಿಶಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಚಲಾಯಿಸಿದ್ರು. ಅದರಿಂದಾದ ಸಾಧನೆ ಏನಂದರೆ ಆತಿಶಿ ಚುನಾವಣೆ ಗೆದ್ರು. ಕಲ್ಕಾಜಿ ಕ್ಷೇತ್ರದಿಂದ ಆತಿಶಿ ಮರ್ಲೇನಾ ಚುನಾವಣೆ ಗೆದ್ರು. ಅರವಿಂದ್ ಕೇಜ್ರಿವಾಲು ಸೋತರು, ಮನೀಶ್ ಸಿಸೋಡಿಯಾನು ಸೋತರು. ಈಗ ರೇಖಾ ಗುಪ್ತಾ ದೆಹಲಿಯ ನೂತನ ಮುಖ್ಯಮಂತ್ರಿ, ನಾಲ್ಕನೆಯ ಮಹಿಳಾ ಮುಖ್ಯಮಂತ್ರಿ. ಪರ್ವೇಶ್ ವರ್ಮಾ ಉಪಮುಖ್ಯಮಂತ್ರಿ ಆಗ್ತಾರಾ ಗೊತ್ತಿಲ್ಲ. ಸಾಹಿಬ್ ಸಿಂಗ್ ವರ್ಮಾರ ಮಗ, ಜನ್ಮತಃ ಬಿಜೆಪಿ, ಮೊದಲಿನಿಂದಲೂ ಆರ್ ಎಸ್ ಎಸ್ ಜೊತೆಗೆ ನಿಕಟ ಸಂಬಂಧ. ಎರಡ್ ಸಾವಿರದ ಹದಿಮೂರು ವಿಧಾನಸಭಾ ಚುನಾವಣೆಯಲ್ಲಿ ಮೆಹರೋಲಿ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಲೋಕಸಭೆಗೆ ಸ್ಪರ್ಧೆ ಮಾಡಿದ್ರು, ಪಶ್ಚಿಮ ದೆಹಲಿಯಲ್ಲಿ ಗೆದ್ರು. ಎರಡ್ ಸಾವಿರದ ಹದಿನಾಲ್ಕು ದೆಹಲಿಯನ್ನು ಕ್ಲೀನ್ ಸ್ವೀಪ್ ಮಾಡ್ತು ಬಿಜೆಪಿ, ಏಳಕ್ಕೇಳು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದುಕೊಂಡಿತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಶ್ಚಿಮ ದೆಹಲಿ ಲೋಕಸಭಾ ಕ್ಷೇತ್ರದಿಂದ ಎರಡನೆಯ ಸಲ ಗೆದ್ರು ಪರ್ವೇಶ್ ವರ್ಮಾ, ಒಂದು ರೆಕಾರ್ಡ್ ಮಾರ್ಜಿನ್ನ ಜೊತೆಗೆ. ದೆಹಲಿ ಇತಿಹಾಸದಲ್ಲಿ ಇದೊಂದು ರೆಕಾರ್ಡ್ ಆಯಿತು. ಐದು ಲಕ್ಷ ಎಪ್ಪತ್ತೆಂಟು ಸಾವಿರ ಮತಗಳ ಅಂತರದಿಂದ ಪರ್ವೇಶ್ ವರ್ಮಾ ಗೆದ್ದಿದ್ರು. ಐದು ಲಕ್ಷ ಎಪ್ಪತ್ತೆಂಟು ಸಾವಿರ ಮತಗಳ ಲೀಡು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಎಲ್ಲರಿಗೂ ಶಾಕ್ ಆಗಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿಯವರಿಗೆ ಟಿಕೆಟೇ ಕೊಡಲಿಲ್ಲ. ಲೋಕಸಭೆಗೆ ನಿಮಗೆ ಟಿಕೆಟ್ ಇಲ್ಲ ಅಂತ ಹೇಳ್ಬಿಡ್ತು. ಪರ್ವೇಶ್ ವರ್ಮಾ ಎದೆ ಹೊಡ್ಕೊಂಡವರಂತೆ ಲೀಡರ್ಗಳ ಮನೆಗೆ ಎಡ್ತಾಕಿದ್ರು, ಹಿಂಗ್ಯಾಕೆ ಅನ್ಯಾಯ ಮಾಡಿದ್ರಿ, ಹಿಂಗ್ಯಾಕೆ ಅನ್ಯಾಯ ಮಾಡಿದ್ರಿ ಅಂತ. ಆವಾಗ ನಿಜವಾಗ್ಲೂ ಇವರಿಗೆ ಏನು ಸೆಟ್ ಬ್ಯಾಕು, ಟಿಕೆಟ್ ನಿರಾಕರಿಸಲಾಯಿತು ಇತ್ಯಾದಿ ಇತ್ಯಾದಿ ಎಲ್ಲ ಚರ್ಚೆಗಳಾದವು. ನೋಡಿದ್ರೆ ಒಂದು ವರ್ಷದ ನಂತರ ನವದೆಹಲಿ ವಿಧಾನಸಭಾ ಕ್ಷೇತ್ರದಿಂದ ಎಮ್ ಎಲ್ ಎ ಕ್ಯಾಂಡಿಡೇಟ್ ನೀವು ಅಂತ ಹೇಳಿದ್ರು. ನೇರವಾಗಿ ಅರವಿಂದ್ ಕೇಜ್ರಿವಾಲ್ ವಿರುದ್ಧವೇ ಪರ್ವೇಶ್ ವರ್ಮಾ ಅರವಿಂದ್ ಕೇಜ್ರಿವಾಲ್ ವಿರುದ್ಧದ ಕ್ಯಾಂಡಿಡೇಟ್ ಆದರು. ಅರವಿಂದ್ ಕೇಜ್ರಿವಾಲ್ರನ್ನ ನವದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಪರ್ವೇಶ್ ವರ್ಮಾ ಸೋಲಿಸಿದ್ರು. ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಯಾವ ನವದೆಹಲಿ ವಿಧಾನಸಭಾ ಕ್ಷೇತ್ರದಿಂದ ಅರವಿಂದ್ ಕೇಜ್ರಿವಾಲ್ ಸಿ ಶೀಲಾ ದೀಕ್ಷಿತ್ರನ್ನ ಸೋಲಿಸಿದ್ರು, ಅದೇ ಕ್ಷೇತ್ರದಲ್ಲಿ ಪರ್ವೇಶ್ ವರ್ಮಾ ಅರವಿಂದ್ ಕೇಜ್ರಿವಾಲ್ರನ್ನ ಸೋಲಿಸಿದ್ರು. ಮುಖ್ಯಮಂತ್ರಿ ಸ್ಥಾನಕ್ಕೆ ಫ್ರಂಟ್ ರನ್ನರ್ ಅನ್ನಿಸಿಕೊಂಡಿದ್ರು. ಇವರ ಹೆಸರೇ ಘೋಷಣೆಯಾಗತ್ತೆ ಅನ್ನುವ ಲೆಕ್ಕಾಚಾರಗಳಿದ್ವು.
ಒಂದು ರೀತಿ ಪರ್ವೇಶ್ ವರ್ಮಾರ ಸೋಲಿಗೆ ಸಂಧಿ ಪರ್ವೇಶ್ ವರ್ಮಾರ ಗೆಲುವಿಗೆ ಶೀಲಾ ದೀಕ್ಷಿತ್ ಮಗನ ಕಾಂಟ್ರಿಬ್ಯೂಷನ್ನು ಇದೆ. ಸಂದೀಪ್ ದೀಕ್ಷಿತ್ ಸ್ಪರ್ಧೆ ಮಾಡಿದ್ರು ಅವರು. ಐದು ಐದು ಐದೂವರೆ ಸಾವಿರ ಓಟಿನ ತಗೊಳ್ತಾರೆ ಕಾಂಗ್ರೆಸ್ನಿಂದ. ಪರ್ವೇಶ್ ವರ್ಮಾ ಗೆದ್ದಿದ್ದು ನಾಲ್ಕು ಸಾವಿರದ ಚಿಲ್ಲರೆ ಓಟಲ್ಲಿ. ಆ ರೀತಿಯಲ್ಲಿ ಶೀಲಾ ದೀಕ್ಷಿತರ ಮಗ ತಾಯಿಯ ಸೋಲಿಗೆ ಸೇಡು ತೀರಿಸಿಕೊಂಡಂಗಿತ್ತು ಆ ಚುನಾವಣೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಫ್ರಂಟ್ ರನ್ನರ್ ಅಂತ ಇತ್ತು. ಚುನಾವಣೆ ರಿಸಲ್ಟ್ ಬಂದ ರಾತ್ರಿಯಿಂದಲೇ ಅನೇಕ ಹಿರಿಯ ನಾಯಕರನ್ನು ಹೋಗಿ ಭೇಟಿಯಾಗಿದ್ರು. ಅವತ್ತೇ ರಾತ್ರಿ ಹೋಗಿ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ರು. ಈಗ ಉಪಮುಖ್ಯಮಂತ್ರಿ ಆಗಬಹುದು. ಬಿಜೆಪಿ ಮಹಿಳಾ ಮುಖ್ಯಮಂತ್ರಿ ಮಾಡುವ ನಿರ್ಧಾರಕ್ಕೆ ಬಂದಿದೆ. ನಾಳೆ ಹನ್ನೆರಡು ಗಂಟೆಗೆ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ. ಬನಿಯಾ ಸಮುದಾಯದ ರೇಖಾ ಗುಪ್ತಾ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಬಹಳ ಜನರಿಗೆ ಬ್ರಾಹ್ಮಣ ಬನಿಯಾ ಪಕ್ಷ B J P, B J ಪಿಯವರು ಬನಿಯಾಗಳನ್ನು ಮುಖ್ಯಮಂತ್ರಿ ಮಾಡಿದ್ರು ಅನ್ನುವ ಚರ್ಚೆ ನಾಳೆ ಆಗತ್ತೆ. ಅದಕ್ಕಿಂತ ಮುಂಚೆ ಗೊತ್ತಿರಲಿ, ಅರವಿಂದ್ ಕೇಜ್ರಿವಾಲು ಬನಿಯಾನೇ, ಅವರದ್ದು ಬನಿಯಾ ಸಮುದಾಯವೇ. ಬನಿಯಾ ಸಮುದಾಯ ವ್ಯಾಪಾರಸ್ಥರ ಗುಂಪು, ದೊಡ್ಡ ಮಟ್ಟದಲ್ಲಿ ಬಿ ಜೆ ಪಿಯನ್ನು ಬೆಂಬಲಿಸಿದೆ. ದೆಹಲಿಯ ಮತದಾನದ ಪ್ಯಾಟರ್ನ್ ಮೇಲೆ ಪ್ರಭಾವ ಬೀರುವಂಥ ಸಮುದಾಯ ಅದು. ಮಹಿಳೆ ನಂಬರ್ ಒನ್, ನಂಬರ್ ಟು ಬನಿಯಾ ಸಮುದಾಯದ ಶಾಸಕಿ ಅನ್ನುವ ಕಾರಣಕ್ಕೆ first time M L A Rekha ಗುಪ್ತಾರಿಗೆ ಮುಖ್ಯಮಂತ್ರಿ ಸ್ಥಾನ ಒಲಿದು ಬಂದಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.